ಬ್ಯಾಳಿ ಸಾರು ಆತು, ಕುದಿಲಿ. ಮುಂಜಾನೆ ರೊಟ್ಟಿ ತಿಂದೇವಿ, ಮಧ್ಯಾಹ್ನ ಅನ್ನ ಸಾರು ಉಂಡು ಬಿಡ್ತೇವೆ ತಕ್ಕ ತಣ್ಣಗೆ. ಬರ್ಲೇವ, ಬಂದ್ಮೇಲೆ ಅನ್ನ ಮಾಡ್ತಾನೆ ತಕ.
ರೇಣಕ್ಕ, ರೇಣಕ್ಕ.
ಯಾರೇ? ಲತಾನ ಒಳಗೆ ಬಾಲೆ.
ತಗೋರ, ಇಡ್ಲಿ ಮಾಡಿದ್ದೆ ಯವ್ವ, ಮತ್ತೆ ಲೇಟ್ ಆಗತ್ತಿತ್ತ ತಿಂದ್ಗಿಂದ್ರ ಅಂತ ಹೇಳಿ ಪಟಕ್ಕನ ಚಟ್ನಿ ಅಷ್ಟು ಹಾಕೊಂಬಂದೆ ಯವ್ವ. ಇನ್ನೂ ಬ್ಯಾಳೆ ಕುದಾಕತೈತೆ ನೋಡಿ, ನಂದು ಸಾರಾಗಿಲ್ಲ. ಚಟ್ನಿ ಅಷ್ಟ ಮಾಡೀನಿ, ಇಡ್ಲಿ ಅದಾವ ನೋಡು, ತಿನ್ರಿ.
ಯವ್ವ ಎಂತ ಬೇಷ್ ಮಾಡಿಲಿ, ಹೂ ಹೂ ಕಣ್ಣಂಗೆ ಕಾಣಕತ್ತಾವಲ್ಲ ಇಡ್ಲಿ. ಹೂವ ಹೂವ ಚಟ್ನಿನೂ ಎಷ್ಟು ಮಂದಾಗೈತೆ. ಗನ ಅಡ್ಗೆ ಚಲೋ ಮಾಡ್ತಿಲ್ಲ ನೀನು.
ಅಲ್ಲಿ ಕಟ್ಟಿ ಮೇಲೆ ಇಟ್ಟಾನ ನೋಡು, ತಿನ್ರಿ ಆಮೇಲೆ ಹಂಗಾದ್ರೆ.
ಯವ್ವ ರೊಟ್ಟಿ ಮಾಡಿದ್ದೆ ಮುಂಜಾನೆ, ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ದೆ. ಒಂದಿಟ್ಟು ಕೆಂಪು ಹಿಂಡಿ ಇತ್ತು, ಹಚ್ಕೊಂಡು ತಿಂದು ಅವನು ಹೊಲಕ್ಕೆ ಹೋದ. ಹೊಲಕ್ಕೆ ಹೋದ. ಈಗ ಬ್ಯಾಳಿ ಸಾರು ಮಾಡಿದೆ ನೋಡು. ಇಡ್ಲಿ ಕೊಟ್ಟು ಚಲೋ ಆತ್ ಬಿಡ್ಲೇವ. ನಾನು ಎಷ್ಟು ದಿನ ಆಗಿತ್ತು ಇಡ್ಲಿನ ಹಾಕಿದ್ದಿಲ್ಲ ಇವ, ತಿನ್ನಂಗಾಗಿತ್ತು ಇಡ್ಲಿ, ಚಲೋ ಆತ್ ಬಿಡು ಕೊಟ್ಟಿದ್ದು ನೀನು. ಸಾಂಬಾರು ಮಾಡೇನು ನೋಡು, ಈಗಾರ ಮಾಡಿದೆ ಸಾಂಬಾರು.
ನಾನು ಕುದಿಯಾಕ ಹಾಕಿ ಬಂದೇನೆ ಬ್ಯಾಳಿನ, ಹೋಗಿ ಒಗ್ಗರಣೆ ಕೊಡ್ತೇನೆ ಈಗ. ಇಟ್ಟೇನು ಕುದಿಸಿ ಇಟ್ಟೇನಿ, ಏನು ಕುದಿಯಾಕ ಹಾಕಿ ಬಂದೇನೆ ಅನ್ನಕೇನು ಕುದ್ದ ಬಿಟ್ಟಿರ್ತಾವು. ಇನ್ನೊಂದು ಈಟ್ ಕುದಿಬೇಕು. ಒಲಿ ಮೇಲೆ ಇಟ್ಟು ಬಂದೇನೆ ಸಣ್ಣಕ್ಕೆ, ಗ್ಯಾಸ್ ಮೇಲೆ ಆದ್ರೆ ಕುಕ್ಕರ್ ಹಚ್ಬೇಕಾ, ಪಾಸ್ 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 ಅಂತ ಹೇಳಂಗೆ ಒಂದು ನವನಿ ಏನವ ನಂಗೆ ರುಚಿ ಅನ್ಸಂಗಿಲ್ಲ. ಹಿಂಗಾಗಿ ಸಣ್ಣಕ್ಕೆ ಕುದಿಯಾಕ ಇಟ್ಟು ಬಂದಿನಿ. ಕುದಿತಾ ಈಗ ಹೋಗು ಮಟ ಅಂದ್ರೆ ಹೋಗಿ ಒಗ್ಗರಣೆ ಕೊಡ್ತೇನೆ. ಇನ್ನು ಅವನು ಬಂದಿಲ್ಲ ನನ್ನ ಗಂಡ, ಬೆಳಿಗ್ಗೆ ಏನೋ ಹೋಗ್ಯಾನೋ ಆ ಕಡೆ ಕೀಳಾಕಂತ ಬರ್ತೇನೆ ಹತ್ತು ಗಂಟೆ ಸುಮಾರು ಅಂದ. ಯಾಕೆ ಬರವಲ್ಲ ಬಿಡ ಅಂತ ಹೇಳಿ ನಾವು ತಿಂದಿಲ್ಲ ಇನ್ನು. ನನ್ನ ಮಗನೂ ಆಡಕ್ಕೆ ಹೋಗೈತೆ, ಒಗ್ಗರಣೆ ಕೊಟ್ಟ ಈಗ ನಾಷ್ಟ ಮಾಡ್ತೇವೆ ನೋಡಿ ನಾವು.
ಕುಂದ್ರಲೇ, ಒಂದು ಕಪ್ ಚಾ ಕಾಸ್ತಾನೆ, ಕುಡ್ದೋಗಂತೆಂತ.
ಯವ್ವ ರೇಣಕ ವಲ್ವಾ ಯವ್ವ, ನನಗೆ ಹೊತ್ತಾಕತೆ, ಹೋಗಿ ಇನ್ನು ಸಾರು ಮಾಡ್ಬೇಕು ನಾನು. ಬಂದ್ಗಿಂದ ನಾವು ಮತ್ತೆ ಹೊಕ್ಕನ ಮಾಯವ್ವ. ಇವ ಎಷ್ಟಕ್ಕೊಂದ್ ತಂದಿ ಬದ್ನಿಕಾಯಿ? ತುಸು ತಂದಿ ಬಿಡು.
ಯವ್ವ ನಮ್ಮ ಹಿರಿಯಾಗ ಅದು ತುಂಬಿ ಮಾಡ್ತಾರಲ್ಲ ಬದ್ನಿಕಾಯಿ ಗನ ಇಷ್ಟ, ವಾರದಾಗ ಒಂದು ನಾಲ್ಕು ಸಲ ತಿಂತತ್ ನೋಡಿ ಬದ್ನಿಕಾಯಿ ಬದ್ನಿಕಾಯಿ ಅಂತೇಳಿ. ನಾನೇ ಸಸ್ತಾ ಇದ್ವಾ ಮಾರ್ಕೆಟ್ನಾಗ ಒಮ್ಮೆ ತೊಗೊಂಬಂದೆ, ಮಾಡಿದ ತಡಿ ಅಂತೇಳಿ. ಬೇಕಾ ನಿಂಗೊಂದೆಡೆ?
ಒಲ್ಲೆ ಯವ್ವ, ನಾನು ಮೊನ್ನೆ ಎಷ್ಟಕ್ಕೊಂದ್ ತಂದೇನೆ, ಹಬ್ಬಕ್ಕೆ ತಂದಿದ್ದು ಹಂಗದಾವ ಇನ್ನು. ಏನ್ ಮಾಡೋದೇವ, ನಮ್ಮ ಮನ್ಯಾಗ ಬದ್ನಿಕಾಯಿ ತಿನ್ನಂಗಿಲ್ವ ಯಾರು? ರೇಣಕ, ರೇಣಕ.
ಯಾರು ಒಳಗೆ ಬಾರ ಯಾರ? ಗಿರ್ಜನ ಬಾಲೆ, ಹೇಳಿ ಏನಾತ?
ಏನಿಲ್ವಾ ಯವ್ವ, ಶೆಟ್ರ ಅಂಗಡಿಗೆ ಹೊಂಟಿದ್ದೆ, ಬ್ಯಾಳಿ ಖಾಲಿಗೆ ಯವ್ವ, ಬ್ಯಾಳಿ ತರ್ಬೇಕಿತ್ತು. ಹಿಂಗಾಗಿ ಮೊನ್ನೆ ಕೊಟ್ಟಿದ್ದೆಲ್ಲ ನೂರು ರೂಪಾಯಿ ಕೊಟ್ರ ಹೋಗಿ ತಂದ್ಬಿಡ್ತೇನೆ ಬ್ಯಾಳಿ ಸಾರು ಮಾಡೋಕ್ ಮಧ್ಯಾಹ್ನದಾಗ.
ಊರ್ ಬಿಡೋಡಿ, ನೂರು ರೂಪಾಯಿ ಕೊಟ್ಟಾಳ ಹಂಗ ಹೊಗಬಿತ್ತು ಬಿಟ್ಟಾಳ ನೋಡು. ಏನಕ್ಕೆ ಜಾಸ್ತಿನ ಹೊಡೆದೆ ನಂಗೆ. ಆದ ಮೊನ್ನೆ ಸಂಘ ಕಟ್ಟಾಕ ಇಸ್ಕೊಂಡಿದ್ದೆ ಅಲ್ಲ. ಹ್ಞೂ ಯವ್ವ, ಕೊಡ್ಬೇಕು ಕೊಡ್ಬೇಕಂತ ನೆನಪಾಗವಲ್ತು. ನಡಕಿ ಹಬ್ಬ ಹುಣ್ಣಿಮೆ ಆದ ಇದು ಸಂತಿ ಯವ್ವ, ನನಗೆ ಪುರ್ಸತ್ತ ಇಲ್ಲ, ಹಿಂಗ ಕೊಡಕ್ಕಾಗಿದ್ದಿಲ್ಲ ಬಿಡ ಯವ್ವ.
ಈಗ ಏನಾಗಿತ್ತು ಕೂಡ ನಾನು ಬಂದೇನಿಲ್ಲ.
ಯವ್ವ ಇಲ್ಲ ಬಿಡ ಯವ್ವ, ಏನು ಹೇಳ್ತಿದಿ, ಕೊಡ್ಬೇಕು ಅನ್ಕೊಂತ ಇಟ್ಕೊಂಡಿದ್ದೆ ನೋಡಿ ಯವ್ವ ನೂರು ರೂಪಾಯಿ. ಏನ ಎದಕ್ಕೆ ಯವ್ವ, ಬೆಳಿಗ್ಗೆ ನಾ ಬಿರಿಯ ಇಸ್ಕೊಂಡು ಹೋಗ್ಬಿಟ್ಟೆ ಯವ್ವ, ಎದಕ್ಕೆ ಬೇಕಂತ ಹೇಳಿ. ಕೊಡ್ತಂತವ್ರ ನಾಳೆ, ನಾಳಿಲ್ಲ ನಾಡ್ದೆ ನಾಡ್ದು ಕೊಡ್ತಂತು.
ಹೌದಾ? ಅಯ್ಯಯ್ಯೋ, ಖರೆ ನಾ ಬ್ಯಾಳಿ ಸಾರು ಮಾಡ್ಬೇಕು, ಬ್ಯಾಳಿ ಬೇಕಾಗಿತ್ತಲ್ಲ ಯವ್ವ ಒಂದೆರಡು ಹಂಗಾದ್ರ. ಮಾಡ್ತಾನೆ ತಡಿ ಬಿಡಾಡಿಗೆ. ಹ್ಮ್ ಹೌದಾ ರೇಣಕ್ಕ? ಅಯ್ಯವ ಹಂಗಾದ್ರೆ ಒಂದು ಕೆಲಸ ಮಾಡ್ಯವ, ಒಂದು ಒಂದು ಬಟ್ಲ ಬ್ಯಾಳಿ ಕೊಟ್ಬಿಡು, ಬ್ಯಾಳಿ ಒಯ್ದು ಸಾರು ಮಾಡ್ಕೊಂತೇನೆ. ಮತ್ತೆ ಏನು ಮಾಡ್ಲಿವ, ರೊಕ್ಕನೂ ಇಲ್ಲ ಅನ್ನತಿಯ? ಹಾಂ ಕೊಟ್ಬಿಡವ ಬ್ಯಾಳಿ ಕೊಡು, ತೊಗರಿ ಬ್ಯಾಳಿ.
ಈ ಬಿಡಾಡಿಗೆ ನಾ ತೊಗರಿ ಬೇಳೆ ಕೊಡ್ಬೇಕಾ?
ಹ್ಮ್ ರೇಣಕ್ಕ ಹೊತ್ತಕತ್ ಕೊಡ ಇವ, ಜಲ್ದಿ ಕೊಡ, ಊಟಕ್ಕೆ ಬರ್ತಾನ ಮತ್ತ ನಮ್ಮ ಹಿರಿಯ ಹೊಲಕ್ಕೆ ಹೋಗ್ಯಾನೆ. ಪಟಕನ ಬ್ಯಾಳಿ ಸಾರು ಮಾಡು ಕೊಡ ಇವ.
ತೊಗರಿ ಬೇಳೆ ಅಲ್ಲೇ ಇಲ್ಲ ಬಿಡ, ತೊಗರಿ ಬೇಳೆ ಖಾಲಿ ಆಗ್ಯಾವ.
ಅಯ್ಯಯ್ಯ, ಮೊನ್ನೆ ನೀನು ಆಕಿ ಪಾತಿ ತಗೊಂಡಿದ್ ನೋಡೇನ್ ತಗೋ, ನಾನು ಎರಡು ಕಲ್ಪ ತಗೊಳ್ಳಿಲ್ಲ ಮೊನ್ನೆ ಊರಾಗ ಮಾರಕ್ ಬಂದಿದ್ದ ಅಲ್ಲಿ ಜವಾರಿ ಅಂತೇಳಿ.
ಹಾಂ ಹೌದ, ಇವ ಹಾಳಾದ ಮರು ಬಿಡ. ವಾ, ಒಂದು ನಮನಿ ನನಗೆ ಮೊದ್ಲಿನಂಗೆ ನೆನಪ ಇರ್ವಲ್ತ. ಹೌದಲ್ಲ, ತೊಗೊಂಡೇನಲ್ಲ ಮೊನ್ನೆ ಎರಡು ಕಲ್ಪ ಮರ್ತ ಬಿಟ್ಟೆನ್ ನೋಡ.
ನೀ ಮರೆತ್ರ ನಾ ನೆನಪು ಮಾಡ್ತೀನಿ ತಗೋ, ಹೋಗಿ ಹೋಗಿ ಪಟಕನ ತಗೊಂಬರೋಗು. ಇಲ್ಲ ಎಲ್ಲದ ಹೇಳಿ, ನಾನು ತಗೊಂತಾನೆ.
ಬ್ಯಾಡ ಬ್ಯಾಡ ತಡಿ, ಕೊಟ್ಟೆ ತಡಿ, ಕೊಟ್ಟೆ. ಹ್ಞೂ ತಗೋ ಗಿರಿಜಕ್ಕ.
ಹ್ಮ್ ಬೇಷ್ ಆತ್ ಬಿಡುವ. ಅಯ್ಯಲ್ಲ ತಾ ನೋಡಿ ಇಲ್ಲಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬಂದು ನಿಂತಿಯಲ್ಲ. ಇಲ್ಲ ಗಿರ್ಜಕ್ಕ, ಇಡ್ಲಿ ಮಾಡಿದ್ದೆ, ಹಿಂಗಾಗಿ ಒಂದೆರಡು ಕೊಟ್ಟು ಹೋದ್ರ ತಡಿ, ಇವ್ರು ತಾಟಿತ್ತ ನನ್ನ ಕಡೆ, ಹಿಂಗಾಗಿ ಕೊಟ್ಟು ಹೋದ್ರ ಅಂತ ಹೇಳಿ ಬಂದೆ ನೋಡುವ. ಏ ಇಡ್ಲಿ ಮಾಡಿ ನಾನು ಕರೆದೇ ಇಲ್ಲ ಲೇ ದೇವರ್ಷಿ, ಗನ ಇದೆಯಾ ನೀನು? ಅಯ್ಯಯ್ಯ ಬಾರ, ಬಂದು ತಿಂದು ಹೋಗಿ, ಈಗ ಏನಾಗೈತಿ, ಬಾ ಬಂದು ತಿಂದು ಹೋಗಂತಿ ಬಾ. ರೇಣಕ್ಕ ಕೊಟ್ಟೇನೆ ಇಡ್ಲಿ? ಹಾ ಕೊಟ್ಟೇನಿ, ಇಡ್ಲಿ ಚಟ್ನಿ ಕೊಟ್ಟೇನಿ, ಸಾಂಬಾರು ಮಾಡಿದ್ದಿಲ್ಲ ಅಷ್ಟೇ ಕೊಟ್ಟೇನಿ. ಆತ್ ತೋರ ಬರ್ತೇನೆ ತೋನ, ಬ್ಯಾಳಿ ಕುದಿಯಕ್ಕೆ ಹಾಕ್ಬೇಕು. ಯವ್ವ ಆಕಿ ನೂರು ರೂಪಾಯಿ ಕೊಟ್ಟು ಬಿಡ್ಬಾರ್ದ ರೇಣಕ್ಕ, ಎದಕ್ ಬೇಕಾ ಯವ್ವ ಇದ್ರ ಆಡಿ.
ಹೌದು, ನಾಳೆ ಸುಮ್ಮ ಕೊಟ್ಟು ಬಿಡ್ತಾನೆ ತಗ.
ಅಂದಾಗ ರೇಣಕ್ಕ ಮರ್ತ ಬಿಟ್ಟೆ ಯವ್ವ. ಆ, ಏನಂದ್ರೆ ಇದು ಆ, ಅಲ್ಲೇ ಎಂತ ಚಂದ ಎಳೆ ಬದ್ನಿಕಾಯಿ ಅದಾವ ನೋಡಿಯವ, ನೋಡಾಕತ್ತಿದ್ದೆ ಮರ್ತ ಬಿಟ್ಟೆ. ನೀ ಏನ್ ಕೇಳಿದ್ರೆ ಕೊಡಂಗಿಲ್ಲ ಅಂತೇನ? ಬದ್ನಿಕಾಯಿ ಕೊಡ, ನನ್ನ ಗಂಡಗ ಎನಗಾಯಿ ತುಂಬಿ ಮಾಡೋದಂದ್ರ ಗಣ ಇಷ್ಟ ನೋಡು. ಕೊಡ ಒಂದೆರಡು ಬದ್ನಿಕಾಯಿ ಕೊಡ, ನಿಂತಿಲ್ಲ ಓಸು ಕೊಡ, ಮತ್ತೆ ತಗೊಂಬರ್ರಿ ನೀವು.
ಹಾಂ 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 ಕೊಡ್ತೇನೆ.
ಗಣ ಎಳೆವದಾವ ನೋಡು, ಮಸ್ತ್ ಆಕತಿ ಎಣಗಾಯಿ ಮಾಡಿದ್ದು. ಆ ತೋರ್ವಾ ಬರ್ತೇನೆ ಹಂಗಾದ್ರೆ.
ಬಿಡಾಡಿ ಊರು ಬಿಡಾಡಿ, ನೂರು ರೂಪಾಯಿಗೆ ನನ್ನ ಮನಿನ ಖಾಲಿ ಮಾಡ್ತಾಳನ.
ಯವ್ವ ಆಕೆ ನೂರು ರೂಪಾಯಿ ಸಂಬಂಧ ಒಲ್ಲೆವ ನಾ ನಿಮ್ದು ಇಬ್ಬರದು ಕಾಮಿಡಿ ನೋಡಕ್ಕಾಗವಲ್ತು ನನ್ನ ಕೈಯಾಗ. ಇವ ಇವ ಮರ್ತ ಬಿಟ್ಟೆ ನೋಡ. ಅಂದಂಗೆಲ್ಲ ತಾ ಮತ್ತೆಲ್ಲಿ ಬರಾಕ್ ಹೋಗ್ಲಿ ಬಿಡ, ಅಲ್ಲಿ ಮಠ ತಿನ್ನಾಕ. ಇಲ್ಲೇ ನೀನು ರೇಣಕ ಆಮೇಲೆ ತಂದು ಕೊಡ, ಆ ತಾಟ್ ಇಡ್ಲಿದ ನನಗೆ ಕೊಟ್ಟು ಬಿಡ, ಉಂಡು ಬಿಡ್ತಾನೆ ತಾಗ. ಈಗ ಹೊಟ್ಟೆ ಹಸ್ದಂಗ ಆಗೈತವ, ತಿಂತಾನೆ ತಾಗ ಅದಕ್ಕೆ. ಹಾ ತಗೋ ಗಿರ್ಜಕ್ಕ, ತಗೋ, ಅಲ್ಲೇ ಇಟ್ಬಿಡು, ಬದ್ನಿಕಾಯಿ ಮೇಲೆ ಇಡು. ರೇಣಮ್ಮ ಮತ್ತೆ ಸಿಟ್ಟಾಗೇನ ಹೆಂಗ ಇವ ಇಡ್ಲಿ ತಗೊಂಡೆ ಅಂತ ಹೇಳಿ ನೀನು? ಹಾ
ಏ ಇಲ್ವಾ, ಹಂಗೇನಿಲ್ಲ, ಹೋಗ್ತೀನಿ, ಆಮೇಲೆ ತಂದು ಕೊಡ್ತಾಳಕಿ ನನಗೆ, ತಿಂತೇನೆ.
ಗೊತ್ತ ನನಗ ನಿನ್ನ ಮನಸ್ಸು ಗನ ದೊಡ್ಡದಂತ ಹೇಳಿ ಗೊತ್ತ ನನಗೆ. ಆತ್ ತಗೋರ್ವಾ, ಹೊಟ್ಟೆ ಸತ್ ತಗೋರ, ಹೋಗಿ ತಿಂತಾನೆ. ನಾಷ್ಟಾನು ಮಾಡಿಲ್ಲವಾ ಇವ ಇನ್ನೂ. ನಾನು ಬ್ಯಾಳಿ ಸಂಬಂಧ ಇಷ್ಟೆಲ್ಲ ಅಡ್ಡಾಡಕತ್ತಿದ್ದೆ ನೋಡ ನಾ ಅಲ್ಲಿಂದನು. ಹಾ ಆತ್ ತಗೋ, ಹೋಗಿ ತಿಂತೇನೆ.
ಎಷ್ಟರ ಬಿಡಾಡಿದ್ದಾಳ ನೋಡು, ನೂರು ರೂಪಾಯಿಗೆ ಹೆಂಗೆ ಮಾಡಾಕತ್ತಾಳ ನೋಡು ನಾಟಕ.
ರೇಣಕ ರೇಣಕ
ಮತ್ತೆ ಹೊಳೆ ಬಂದ್ಲಲ್ಲ ಊರು ಬಿಡಾಡಿ.
ಇವ ಮನೆಗೆ ಹೋದೆ, ಓಸು ಸಾಮಾನು ಇಟ್ಟೆ, ಆಮೇಲೆ ನೆನಪಾತ್ ನೋಡು, ಇವ ಇಡ್ಲಿಗೆ ಸಾಂಬಾರ ಇಲ್ಲ. ಈಗ ಹೋಗಿ ನಾ ಬ್ಯಾಳಿ ಕುದಿಸಿ ಯಾವ ಬ್ಯಾಳಿ ಕುದ್ದು ಸಾರು ತಿನ್ನು ಮಟ ಇನ್ನು ಮಧ್ಯಾಹ್ನ ಆಕತಿ. ಅದಕ್ಕೆ ನೀ ಹೆಂಗೂ ಬ್ಯಾಳಿ ಸಾರು ಮಾಡಿದ್ದೆಲ್ಲ, ಒಂದು ಬಟ್ಲ ಕೊಡ, ಮತ್ತೇನು ತಪ್ಪು ತಿಳ್ಕೊಬೇಡವಾ. ತಿಂದು ಬಡ ಬಡ ಗಟ್ಟಿಯಾಗೆ ಸುಮ್ಮನೆ ಅಡಿಗೆ ಮಾಡಕ್ ನಿಂತು ಬಿಡ್ತಾನೆ ಅದಕ್ಕೆ. ರೇಣಕ, ಓ ಏನ್ ಯೋಚನೆ ಮಾಡಕತ್ತೀವ, ಕೊಡ ಪಟಕ್ಕನ.
ಆ, ಏನಿಲ್ಲ, ಯಾವ ಬಟ್ಟಲ್ದಾಗ ಹಾಕೊಡ್ಬೇಕಂತ ಹೇಳಿ ಯೋಚನೆ ಮಾಡತ್ತಿದ್ದೆ, ಕೊಟ್ಟೆ ತಡಿ.
ದೊಡ್ಡ ಬಟ್ಲಾನ ಕೊಡು, ಅಷ್ಟಕೊಂಡದ ಇಡ್ಲಿ ಸಾಲ್ಬೇಕಲ್ಲವ.
ತಗೋರ.
ಬೇಷ ಆತ್ ಬಿಡುವ, ಪುಣ್ಯ ಬರ್ಲಿ ನಿನಗೆ. ಈಗ ಎಲ್ಲಿ ಇಡ್ಲಿಕ್ಕೆ ಮಾಡ್ಕೊಂಡ್ ಕುಂದ್ರಲ್ಲ, ಬಡ ಬಡ ತಿಂದು ಗಟ್ಟಿಯಾಗಿ ಪಟ್ ಪಟ್ ಅಡಿಗೆ ಮಾಡ್ಬಿಡ್ತೀನಿ ತಗೋ. ಹ್ಮ್ ನೀನು ಮಾಡ್ಕೊ ಮಾಡ್ಕೊ ಏನ್ರ ಕೆಲಸ ಇದ್ರೆ. ಸಾರು ಕುದಿತೈತ್ ನೋಡೋದು ಒಲಿ ಮೇಲೆ, ಇಳಿ ಬಿಡು, ಓಟು ಖಾಲಿ ಆಗಿತ್ತು ಕುದ್ದು ಕುದ್ದು ಮತ್ತೆ.
ಎಷ್ಟರ ಬಿಡಾಡಿದ್ದಾಳೀಕಿ, ನೂರು ರೂಪಾಯಿಕ ಎಷ್ಟು ತಗೊಂಡು ಸಾಮಾನು ಒಯ್ದು ನೋಡು.
ಅಯ್ಯವ ಮೊದಲಕ್ಕೆ ನೂರು ರೂಪಾಯಿ ಕೊಟ್ಟು ಕೈ ತೊಳ್ಕೊಳ, ನೀನು ಹಂಗ ಮಾಡ್ತೀವಿ.
ನಾಳೆ ಕೊಟ್ಟೆ ಮೊದಲು ಮುಗಿಸ್ತೇನೆ ಆಕಿದು, ಚುಕ್ತಾನ ಮಾಡ್ತೇನೆ ಆಕಿದ್ ಲೆಕ್ಕ.
ಆತ್ ತಗೋರೇನಕ್ಕ, ಹೊತ್ತಾತ್ ತಗೋರೇವ, ನಾ ಹೋಗ್ಕಂತವ್.
ಮತ್ತು ನನಗ್ಲೆ ಇಡ್ಲಿ.
ಇವ ತಂದು ಕೊಡ್ತೇನೆ ತಗೋರ ಯವ್ವ, ತಂದು ಕೊಡ್ತೇನೆ. ಇಲ್ಲ ನೀನ ಬಾ ಮನೆಗೆ, ತಿಂದು ಹೋಗಂತೆ ಅಂತ.
ಆತ್ ತಗೋ, ನಾನು ಬರ್ತೇನೆ ಆಮೇಲೆ.